ದುಬೈಡ್ ಬರ್ಸ, ಫುಲ್ ಬರ್ಸ.
ಹಾಯ್, ನಮಸ್ಕಾರ. ದುಬೈ ಜೋರು ವರ್ಷ, ಎಂಗ್ಲು ಹಾಲ್ಗೆ ಪೋಂದುಲ್ಲ ಒಂಚೂರು ಅಲ್ಪ ತೋಜಾನೆ ದುಬೈ ಇಂಚಿನ ವರ್ಷದಲ್ಲಿ.
ಮೂಲು ದುಬೈ ಬರ್ಸದುಲೆ ಮಾಸ್ಟರ್ ಲೇರ್ ಪಿರಾಡು ಮಾಸ್ಟರ್ ತೂವೊಂದುಲ್ಲೆ. ನಮ್ಮ ಊರು ಬತ್ತಿಲೆಕನೆ ಬರೋದುಂಡು ಬರ್ಸ. ಆಂಡ ಒಂಜಿ ಮೂಲು ಡ್ರೈನೇಜ್ ಇಜ್ಜಿ, ರೋಡ್ ಡೆಪ್ಪುಂಡು ನೀರು ಮತ. ಮೂಲು ಬರ್ಸ ಉನ್ನ ಬಾರಿ ಕೆಲವರೇ ಖುಷಿ ಆವತ್ತೆ.
ಮಸ್ತ್ ಜನ ಖುಷಿ ಆಪುಂಡು. ಕೆಲವರು ಉಂದೆಕ್ ಪೋಪಿನ ಡ್ರೈವಿಂಗ್, ಲಾಂಗ್ ಡ್ರೈವ್ ಪೋಯಿಂದ್ ಅಂಡ ಇಂಚ ಪುರ ಬರ್ಪುಜೆರ್.
ಹಾಂ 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 ಬರ್ಸ ಬನ್ನಾಗ ಅದೇ.
ಲಾಂಗ್ ಡ್ರೈವ್ ಅಂಚ ಹೈವೇ ಪುರ ಅವು ಬಾರಿ ಖುಷಿ ಆಪುಂಡು. ಹಾ ಹಾ ಅವು ಬನ್ನಗ ಒಂಜಿ ಒಂಜಿ ಮಜಾ ಆತ.
ಹಾಂ
ಊರುಡು ಪೂರ ಓಲ್ ನಮಕ್ ಬನ್ನ ಕೆಲವು ಸತಿ ತಿಂಗಳು ಡಿಸೆಂಬರ್ ಅప్పుడు ಬರ್ಸ ಪೂಜಿ.
ಹಾಂ ಹಾಂ
ಬೊಕ ಜೂನ್ ಜುಲೈಡ್ ಬರ್ಸ ಉಪ್ಪುನಾಗ ಮುಲ್ಪ ಶಾಲೆಗೆ ಅವು ಒಂದು ಪ್ರಾಬ್ಲಮ್. ಹ್ಮ್
ಊರುಡಂಡ ಇಪ್ಪುಣದೆ ಮೂಲು ಅಕ್ಲೆಗ್ ಸೆಟ್ ಆನ ಪಾಪ ಬರ್ಸ ಅನ್ನ ಒಂಜಿ ಖುಷಿ ಆಗ್ಲಿ.
ಖುಷಿ. ನಮ್ಮ ಶೇಖ್ ಜಾಯದ್ ರೋಡ್ ಪೋವೊಂದುಲ್ಲ ನೆಟ್ ಈ ರೋಡ್ ಬರ್ತಾರ ನಿಕುಲು ಮರಣಿ
ಎಂಕುಲು ಮುರಾಣಿತ ನೆಟ್ಟೆನೆ ತಿರ್ಗೊಂದುಲ್ಲ.
ಅಂದ ಬುರ್ಜ್ ಒಂದು ಮೇನ್ ರೋಡ್ ಮುಲ್ಪದ ಬುರ್ಜ್ ಖಲೀಫಾ ಒಂದು ಪೂರ ಮಲ್ಲ ಮಲ್ಲ ಹೋಟೆಲ್ ಪೂರ ನೆಟ್ಟೇನು ಉಂಟಲ್ಲ ಲೈನ್ ಅಂಚಿಡು ಇಂಚಿಡು.
ಹಾಂ ಹಾಂ
ಊರುಡು ಉಂದೆಕ್ಲ ರಟ್ಟ ಒಂದು ಹೋಗ್ಬಿರದ ಗಾಡಿ ಈ ವರ್ಷ ಪೂರ ಹೋಯ್ತು ಯಾರ ಮುಲ್ಪುರ ಏತು ಮೆಲ್ಲ ಪೋ.
ಹಾಂ ಪೂರ ಹೋಯ್ತು. ಜೋರು ಬರ್ತದೆ ಮಾರ್ರೆ, ಅಂಚಿನ ಕಮ್ಮಿ.
ಅವು ಅಂಚೆನೆ ಅಲ್ಪ ಮುಲ್ಪ ನನ್ನ ಬಯ್ಯಾನ ಉಂತ ಪೂರ ಉಂತುವ ಚಾನ್ಸ್ ಎಲ್ಲ ಉಂಟು ಕಂಪ್ಲೀಟ್.
उंदरा मुझा मामा अरे ऐक संत तुका, उंदरा मुझा मामा अरे ऐक संत तुका, त्या माजोरीच्या पिलाला लागी खेळ मांडू नाका. उंदीर मामू आयलो आणि काठी पोंदा रिगलो, उंदीर मामू आयलो आणि काठी पोंदा रिगलो, त्या माजोरीच्या पिलान ताका एक घसा कायलो.
बायल्या वाटेनी आणि भितरल्या वाटेनी, या बायल्या वाटेनी आणि भितरल्या वाटेनी, आणि येदो व्हडलो बोरा केला उंदरा मामानी. या या माया यो, या या माया यो, या या माया यो, या या माया यो.
ಎಂತ ದಾಲ ಮಲ್ಪೊಡು ಮಾರ್ರೆ ಅವಳು ದಾಲ ಬೇಕು ಒಂದಿಚ್ಚುಡ ಬಂಗ ಯಾರಿಗೆ ಬ್ರೇಕ್ ಮಾಡ್ನ ಒಂದೇನು ಪಾಡಿ ಬೆಟ್ಟಿಗೆ ಪಿರೋದಕ್ಕೆ ಉಂಟು.
ಹಾಂ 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 ನನ್ನ double indicator click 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 ಆಪುಂಡು.
ಹಾಂ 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 ಅಪಗ ಅಕ್ಲೆಗ್ ಉಂದಾಪ ಒಂದು ಅಡೆಗೆ ಬತ್ತು ತಾಗಲಿ ಗೊತ್ತಿ ಪಾಡ್ಬೇಕಲ್ಲ ಮೂಲಕ. Slow down, watch for water accumulation.
ಹಾಂ, ನೆಕ್ ಮೂಲು ಪಾಡು.
ಪೂರ ಪೂರ ಕಡೆ ಅಲ್ಪ ಮೆಸೇಜ್ ಮಾಡಿ. ಒಂದು ಸಾಲಿಗ ಒಂದು ಪನ್ಪಿನ ಟಾಲ್ ಅಂದ ಐಕ್ ಸಾಲಿಗ ಟಾಲ್ ಗೇಟ್ ಇಂಚಿನ ಮೂಜಿ ನಾಲ್ ಉಂಡು ಲೈನ್ ಡಿಗ್ಲಾರ್ದು ಬನ್ನಾಗ ನಾಲ್ ನಾಲ್ ದಿನ ಪೋಪು ಆಲ ಮೂಲ ಉಂದಲ್ಲ ಅಲ್ತಲಕ್ಕೆ ಇಂಡಿಯಾಡ್ ಉಂಡು.
ಹಾಂ, ಮೂಲು ಆಟೋಮೆಟಿಕ್ ಕಟ್ ಆಪುಂಡು. ಹಾಂ, ಐಕ್ ಸ್ಕ್ಯಾನ್ ಆಪುಂಡು ಅಡೆ ಅಡೆ ಕಟ್ ಆಪುಂಡು ಕಾಸು.
ಹಾಂ ಹಾಂ ಮುಲ್ಪ ಒಂಜಿ ಹಾಲ್ ಉಂಟು ಅದಕ್ಕೆ ಬಿರಾವಡು.
ಹಾಂ
ಅವನು ಸತ್ಯನಾರಾಯಣ ಪೂಜೆ ಅವು ಪೂರ ಜಾಸ್ತಿ ಆಗ್ತದೆ.
ಹಾಂ, ಈ ರಾಹುಲೇ ನಮ್ಮ ಪೂಜೆ ಪೂರ.
ಹಾಂ, ಪೂಜೆ ಪಿರಾವಡು
उंदरा मुझा मामा अरे ऐक संत तुका, उंदरा मुझा मामा अरे ऐक संत तुका, त्या माजोरीच्या पिला लागी खेळ मांडू नाका. उंदीर मामू आयलो आणि काठी कोंदा रिगलो, उंदीर मामू आयलो.
ಆಯ್ನಿ ಪೂರ ಇತ್ತೆ ಒಂಜಿ ಇಂಚಿ ಒಪ್ಪುಗು ಒಂಜಿ ರಡ್ಡ್ ಮೂಜಿ ವರ್ಷ ಬತ್ತಿ ಪೂರ ನಟದ ಪೂರ ಚೇಂಜಸ್ ಪೂರ.
ಇನಿ ಎಂಕಲ್ನ ದುಬೈ ಡ್ರಾಮಾ ಇಂಚ ಕಾಂಡೆ ಅಡೆ ಪೋಂದುಲ್ಲ ಪೋನಾಗ ಕಾಂಡೆ ಬರ್ಸ ವಿಶ್ವನೆಲ್ಲೇರು ಗಮ್ಮತ್ ಕಲಾವಿದರ ಒಂಜಿ ತಂಡ ಉಂಟು
ಜೋರು ವರ್ಷ ಅಂದು ವಾ ಗಲಿಗೆಡು ಪುಟ್ಟುತನ ಜೋರುಡು ವರ್ಷ ಬರೊಂದುಂಡು ಬಯ್ಯಗೆ ಜನ ಬರಡು ಜನ ಬತ್ತಿಡ ಕುಡ ಮನ್ಪ ಎಂಕುಲು ವಾ ಗಲಿಗೆಡು ಪುಟ್ಟುತನ.
ಬರೋದುಂಡು ಜನ ಬರಡು ಕೂಡ ಅಂಚ ನಮ್ಮ ಗಮ್ಮತ್ ಕಲಾವಿದರು ಪತ್ತೊಂಜಿ ವರ್ಷ ಇಂಚ ಡ್ರಾಮಾ ಅಂತ ಈ ವರ್ಷ ಪತ್ತೊಂಜಿ ವರ್ಷನೇ ಡ್ರಾಮಾ ಬಾರಿ ಕೊಡೆ ಗ್ರ್ಯಾಂಡ್ ಟ್ರಯಲ್ ಮತ್ತೆ ಆಂಡ್ ಮಾಸ್ಟರ್ ಬಿರಾಡು.
ನಮಸ್ತೆ.
ಅಂಚ ಇತ್ತೆ ಕಾಂಡೆ ಎಂಕುಲು ಪಿದಾಡೊಂದುಲ್ಲ ಬಾರಿ ಬರ್ಸ ಬರೊಂದು ಊರ್ದಲ್ಲೇ ಕಾಣೆ ಸೇಮ್ ಇಲ್ಲೇ ಮಡಿಕೇರಿ ಪೋಯಿಲೆ ಕಾಪುಂಡು ಎಂಕ್ಲೆ.
ಬುರ್ಜು ಬುರ್ಜಲ್ ಅರಬ್ ಪೋಯಾರ ಮನನಿಗಳು?
ಅವು ಒಂದತೆ.
ಬುರ್ಜಲ್ ಅರಬ್.
ಬುರ್ಜುಲಾರ.
ಪೋಯಾರ?
ಪೋಯ ಪೋಯ, ಒಂದತೆ ಮರೀನಾ ಬೀಚ್ ಅಲ್ವಾ?
ಹ್ಮ್.
ತುಲೆ ಬೊಲ್ಲ, ತುಲೆ ಬೊಲ್ಲ.
ದುಬೈಡ್ ಬಲ್ಲ.
ದುಬೈಡ್ ಬೊಲ್ಲ, ಅಲ್ಪ ಅಲ್ಪ ವಿಲ್ಲ, ರೋಡ್ ಬೊಲ್ಲ.
ರೋಡ್ ಬಲ್ಲ, ಇಲ್ಲ.
ತುಲೆ ಒಂದು ಪೂರ ಇಲ್ಲ, ರೋಡ್ ಪೂರ ಬೊಲ್ಲ.
ಐತೆ ಎದುರು ರೋಡ್ ಬಲ್ಲ ಉಂಟು ನಮ್ಮ ಥಿಯೇಟರ್ ಅಲ್ಲ.
ತುಲೆ ಎಂಕಲ ಏನಿ ಬೈಯಡ್ ನಡಪುನಂಚಿನ ನಾಟಕ.
ಅಲ್ಪ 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 ಅಲ್ಪ.
ತುಲೆ ಎಂಗ್ಲೆ ನಂತುಡು ಪೋಯ್ಲೆ ಕಾಪುಂಡ. ತುಲೆ ಎಂಕುಲು ಇತ್ತೆ ರೀಚ್ ಆವೊಂದುಲ್ಲ ಇನಿ ಬಯ್ಯಡ್ ನಡಪುನ ನಾಟಕದ ಜಾಗಗ್. ಕುಡ್ಲಡ್ ಟೌನ್ ಹಾಲ್ ಇತ್ತಿನ ಕಲೆ ಸೇಮ್ ಐಡ್ದ್ ಮಲ್ಲ, ಕುಡ್ಲಗ ಅವು ಮಲ್ಲ.
ಅವು ಮಲ್ಲ ಅಂದೇಳ್ದು ಮಲ್ಲ ಉಂಡು.
Emirates theatre.
ಒಂದು ಕರ್ನಾಟಕದ ಒಂದು ಮಲ್ಲ.
ಹ್ಞೂ.
ಗಮ್ಮತ್ ಕಲಾವಿದರು.
ಮತ್ತು ಕಲಾವಿದ ಎಮಿರೇಟ್ಸ್ ಥಿಯೇಟರ್.
ವೈದ್ಯರು.
ಏರು?
ಹರಿಶನ್ನೆ ವೈದ್ಯರು.
ದುಬೈಡ್ ಬರ್ಸ, ದುಬೈಡ್ ಬರ್ಸ. ತುಲೆ ಕಾಂಡೆ ಕಾಂಡೆ ಎಂಕುಲು ಪ್ರಾಕ್ಟೀಸ್ ಅಲ್ಪ ಇನಿ ನಡಪುನ ನಾಟಕದ ಥಿಯೇಟರ್ ದಡೆ ಪೋಂದುಲ್ಲ. ಮೂಲು ಗೇಟ್ ಪಾಡ್ದೆರ್. ಬರ್ಸ ಬರ್ಸ ಬರೊಂದುಂಡು ಬರ್ಸ.
ಒಂಜೆಡ್ಡೆ ಅಡಿಟ್ ಎಡ್ಡೆ ಕ್ಲೀನ್
<laughs> ಸರ್ವಿಸ್.
ಕೆಸರಿಚ್ಚ ತಮ್ಮಲು.
ಹ್ಮ್.
ಅವಳು ಕೆಸರತ ಇಡೀ ಗಾಡಿ ಒಂಜಿ ಬರ್ಸ ಬತ್ತನ್ನ.
ಅಬ್ಬಾ, ಅವಳು ಇರೆಗ್ ನೀರು ಮಂಜಲಾದ ಆತು ನಾವು.
ಹ್ಮ್ ಮೂಲು ಪಂಡ ಪೊಯ್ಯತ ಪೊಯ್ಯ ತುಂಬ.
ಹ್ಮ್. ಪಂಪೆಲ್ ಪಂಪೆಲ್ ನೀರು ಬಾರಿದು ಅಡಿಟ್ ಪಂಪೆಲ್ ಉಲ್ಲ.
ಕಂಪಲ್ಲ.
ಪಂಪೈಲ್ ಬಾಲೆ, ಪಂಪೈಲ್ ಬಾಲೆ. ತುಲೆ ದುಬೈಡ್ಲ ಬೊಲ್ಲ ಬೈದುಂಡು.
ನೈಟ್ ಕುಲಂಬಾರೆ ನಮ್ಮ ಬತ್ತ ಬತ್ತ ತಿರ್ಗಾ ಹೊಡಿತೀರ ಚಿನ್ನ ನಮ್ಮ ಕೆಟ್ಟುವ ದಾಲ ಇಜ್ಜಿ ಎದುರು ಒಬ್ಬ ನೋಡಿಚ್ಚಿ ನೆಡೆ ತಿರ್ಗಾ.
ಉಂದೊಂಜಿ ಹೋಟೆಲ್ ತೊಲ್ಲೆ, ಶಿಪ್ ಟೈಪ್ ಉಂದು ಟ್ವಿನ್ಸ್ ತುಲೆ ಅವ್ಲೊಂಜಿ ಉಂಡು.
ಸುರುಕೆ ನಿಕ್ಲೆ ಬರ್ರೆ ಪೂಜಾ ಬೇಗ ಅಂದ್ ಎಂಚ ಬರ್ಪಿನಿ ಇಂದು ಮಂಡೇರ ಐದು ಪಕ್ಕ ತೂಕ ಅಕುಲು ಅಡೆ ಹೋದ ಇದೆ ಬೈದಿರಪ್ಪ ಎಂಚಿನ.
ದಾದ ಮಾರ್ರೆ, ನಿಕುಲು ನಿಕ್ಲೇ ಬೋಡ್ತಿಲೆಕ ಬರ್ಪಿನ ಮಾರ್ರೆ. ಈತ್ ಲೇಟ್ ಆದ್ ಬೈದ ಬೇಲೆ ಆಂಡಲ ಬೇಗ ಮಲ್ಪ ಮಾರ್ರೆ.
ಪ್ರಾಂಪ್ಟ್ ಚೇಂಜಿಗೆ ಯಾನ್ ಅರ್ಧ
ಅಂಗಡಿ
ಕೇಂಡ.
ದೇವರೆಡ್ಡೆ ಮಲ್ಪಾಡ್ ಆವ್ ಆವ್ ಆವ್.
Hi guys.
ಅಲ್ಲ ಗಾಯ್ಸ್, ಬಲೆ ಬಲೆ.
ಬಲೆ ಬಲೆ ಭಯ ಬಲೆ.
ಬರ್ಸಕ್ ಬಲೆ.
ಒಂದು ಆಕ್ಚುಲಿ ನಾಟಕದ ಕಲಾವಿದರು ದೂರ ತೂನಾಗ ಕುಟುಂಬದ ಇಲ್ಲದ ಭೂತ ಬೈದ್ಲೆ ಗಾತನೆ ಪೂರ ಜಗಲ್ಡು ಕುಲೊಂದೇರು. ನಿಮಿಷ ಸೈಲೆನ್ಸ್. ಹಾ.
ಸೌಮ್ಯ, ನಮ್ಮ ರಶ್ಮಿಕಾ ಬದಲಾತಲ್ದೆ, ರಶ್ಮಿಕಾ ಬದಲಾತಲ್, ನಮ್ಮ ಎಣ್ಣಿ ಲೆಕ್ಕ ಇಚ್ಚಲ್.
ಎಸ್.
ಆಂಟಿ, ಇರಡ ಪಾತೆರ್ರೆ ಯಾನ ಅರ್ಜೆಂಟ್ ಟ್ಯಾಕ್ಸಿ ಮಲ್ತೊಂದು ಬರ್ತೀನಿ.
ದಾದ ಮಗ, ದಾದಾಂಡ್?
ಅಯ್ಯೋ ದೇವರೇ, ಒಂದು ವಿಡಿಯೋ ಇಡೇ ಸಮೇತ ಬತ್ತಂಡ ಯಾನು ಆವರೆ ಬೆಲ್ಲ ನೆನ್ಯ ಅವೇ ಆದ ಪೋಡು.
ನಿನ್ನ ಪ್ರೀತಿ ಮುಖ್ಯ, ನಿನ್ನಿಲ್ಲ ಬಾಕಿದ ಮಾತಾ.
ಯಾರು ಫುಲ್ ಇನ್ವಾಲ್ವ್ ಆಗ್ತೀರಿ.
ಮೂಜರೆ ಗಂಟೆ ಜೇದಿ ಕಾಣಲ್ಲ.
ಒಂಡಿದ ಒಂಡಿಡದಕ್ಕಲ್ಲ ಆಡ್ ಗುಲ್ಲ ಇಲ್ಲ.
ಬತ್ತನ.
ಮಂಡೆ ಗುಲ್ಲ ಅನ್ನ.
ಇಂಚ ಸೀದಾ.
ವಾಗಲಿಗಡು.
ವಾ ಗಲಿಗೆಡಿ ಪುಟುದನ.
ಟೈರ್ ಕ್ಯಾನ್ಸಲ್ ಮಾಡ್ತದೆ ಮೂಲೆ ಕುಲ್ಲು.
ಯಾರ್ ನನ್ನ ಚಡ್ಡಿ ಕದ್ದದ್ದು? ಯಾರ್ ನನ್ನ ಚಡ್ಡಿ ಕದ್ದದ್ದು? ಕೆಂಪಿದ್ದಲ್ಲ ಬಿಲ್ಲಿದ್ದಲ್ಲ ಹೊಟ್ಟೆ ಹೊಟ್ಟೆದ್ದು ಯಾರು ಕದ್ದದ್ದು?
ಯಾರಲ್ಲಿಗೆ ಸಜೆಷನ್ ಕೊಡ್ದಿತ್ತೆ, ಫಸ್ಟ್ ಸಿಂಗಲ್ ಮಸ್ತ್ ಕೊಡ್ತು ಕೊಲ್ಲುವಲತೆ ಒಂಜಿ ಬನಲೆಗೆ ಎಣ್ಣೆ ದಿದ್ದಲ್ಲಿ ಪೋಡಿ ಬುಲ್ಲಿ ಇನ್ನೊಂದಲ್ಲ ಪೋಡಿ.
ಫಸ್ಟ್ ಫಸ್ಟ್.
ಎಂಕಲ್ನ ಗಿರಿಸನ್ನೆ ಐನಿತ್ತ ನಾಟಕದ ಮ್ಯಾನೇಜರ್ ಆರು ಅನ್ನ ಒಂಜಿ ವೇಷನೆ ಚೇಂಜ್ ಆದ ನಾಟಕದ ಬಗ್ಗೆ ಎಂಚ ಪನ್ಲೆ ರಡ್ಡು ಪಾತೆ.
ನಮಸ್ಕಾರ. ಈರ್ ನಾಟಕ ಬರೆತಿನಾರ್ ಈರ್ ಎಂಕ್ಲೆಡ್ ದುಂಬು ಎಂಕ್ಲೆನ ಮಾತ ಈ ನಮೂನೆ ಒಂಜಿ ಕ್ಯಾರೆಕ್ಟರ್ ಈರ್ ಸೃಷ್ಟಿ ಮಲ್ದಿನಾರ್.
ಅದೇ ಪ್ರಾಕ್ಟೀಸ್ ಪೂರ
ಅಂಚಾದ್ ಉಪ್ಪುನಗ ಸುರುತ ಕ್ರೆಡಿಟ್ ಈರೆಗ್ ಪೋಡು. ನಾಟಕಗ್ ಎಂಕುಲ್ಲ ಮಾತ ಸೇರ್ದ್ ಒಂಜಿ ಇನಿಯ ಗಮ್ಮತ್ ಕಲಾವಿದೆರ್ ಗಮ್ಮತ್ಡ್ ಮಾತೆರ್ಲ ಸೇರ್ದ್ ಉಂದು ನಾಟಕನ್ ಪೊರ್ಲು ಮಲ್ತ್ ಕೊರ್ಪಿನ ಒಂಜಿ ಜವಾಬ್ದಾರಿ ಎಂಕ್ಲೆಗ್ ಉಂಡು. ಅಂಚಾದ್ ಉಪ್ಪುನಗ ಮಾತೆರ್ಲ ಬತ್ತುದು ಈ ನಾಟಕ ತೂವೊಡು.
thank you, thank you so much. ಅಂಚನೆ ಎಂಕಲ್ನ ದೊಡ್ಡ ಕಿಟ್ಟಿ ಬಾಯ್ ಎಂಚ ಪ್ರಾಕ್ಟೀಸ್ ಮಾತ ಮುರಣಿ ಪುಚ್ಚ ಪುರ
ನಮಸ್ಕಾರ. ಪ್ರಾಕ್ಟೀಸ್ ಮಸ್ತ್ ಲಾಯ್ಕ್ ಆಂಡ್. ಇರ್ನ ಒಂಜಿ ಬರೆತಿನ ನಾಟಕ ಸಕ್ಸಸ್ ಆವೊಡು ಪಂದ್ ಸ್ಟೋರಿ ಲೈನ್ ಮಸ್ತ್ ಎಡ್ಡೆ ಉಂಡು.
thank you, thank you,
Super super story line. ಎಂಕುಲೊಂಜಿ ಎಡ್ಡೆ ಎಡ್ಡೆ ಪೊರ್ಲುಡು ಪಿದಯಿ audience ತೋಜಾವೊಡು ಅಂದ್ ಎಂಕಲ್ನ ಒಂಜಿ ಆಶೆ.
all the best. ದೇವಬಾರೆ ಗುರು ಗುರು.
ದೇವರೇ ಕೊರು.
ಅಂಚನೆ ಎಂಕಲ್ನ ಕಾಮಿಡಿ ಲೇಡಿ ಉಲ್ಲೇರು.
Hi guys.
Practice ಮಾತ ಇನಿ full are ready.
Already, all thanks to you.
Keep keep
Thanks for creating us and thank you for making such a beautiful script for all of us.
keep rocking. Appu ಉಲ್ಲೇರು ತುಲೆ ಎಡ್ಡೆ ಕಾಮಿಡಿ ಆಕ್ಟರ್ ಉಲ್ಲೇರು, ಎಡ್ಡೆ ಕಾಮಿಡಿ ಆಕ್ಟರ್.
ಅವ ಅವೇ ನಮ್ಮ ಆಸ್ತಿ, ಅವೇ ನಮ್ಮ ಆಸ್ತಿ.
ಹಾಂ ತೆಲಿಪಾಲೆ ಜಾಲಿ ಮಲ್ಪಲೆ, ಕೀಪ್ ರಾಕಿಂಗ್.
ತೆಲಿಪಾವ ಪ್ರಯತ್ನ ಅಲ್ಪ ಮಸ್ತ್ thanks.
ಅಂಚನೆ ನಮ್ಮ ಮೋನ ಮೋನ ಪನ್ನೆ ಉಲ್ಲೇರು. ಎಕಡೆ ಇಂಚ ಇತ್ತ change.
Six four seven six.
All the best.
Thank you.
ಅಂಚನೆ ನಮ್ಮ ಮೋನ ಪನ್ನಿ ಸೆಟ್ ಅದು ಬೈದೇರು.
ನಮಸ್ತೆ.
All the best.
ಬಾರಿ ಶೋಕು. Thank you, thank you.
ಏನೋ
ಈರ್ನ ಬರೆತಿನ ನಾಟಕನ ಸಕ್ಸಸ್ ಮಲ್ತು ಕೊರ್ಪ hundred percent ತೂಲೆ.
thank you, thank you so much. ಜನಗಳ ನಾಟಕಡು ಪಿಲಿ ಮತ್ತೊಂಡು ತುಲೆ. ಅಂಚನೆ ನಮ್ಮ ನಾಟಕದ ಡೈರೆಕ್ಟರ್ ಉಲ್ಲೇರು. ಒಂಜೇ ಒಂಜಿ ರಡ್ಡ್ ಪಾತೆರ ಪನ್ಲೆ ಇಸನ್ನ.
ನಮಸ್ಕಾರ.
ಹಾಂ ರಡ್ಡ್ ತಿಂಗೊಲ್ದ.
ರಡ್ಡ್ ತಿಂಗಳದ ಉದ್ದೇನಿ ಇನಿ ಜಾವೊಂದುಲ್ಲ. ದೇವೆರ್ನ ದಯಲುಡು ನಿಕಲ್ನ ಪೂರ ಆಶೀರ್ವಾದಡು ಇಂತ ನಾಟಕ ಒಂಜಿ ಪೊರ್ಲಾತುಂಡಿಗೆ ಬಂದು ಆಂಡ ಆತೇ ಎಂಕ್ಲೆಗ್ ಖುಷಿ.
ಹಾಂ Thank you so much. ಬೇಲೆಡಿತ್ನ ಮಾತೆರೆಲ್ಲ ಕಲಾವಿದರು ಮಲ್ತಿನ ಅಂಚಿನ ಒಂಜಿ ನಿರ್ದೇಶಕರು ಪತ್ತೊಂಜಿ ವರ್ಷ ಇಂಚ ದುಬೈಡ್ ಟೀಮ್ ಮಲ್ತದು ಗಮ್ಮತ್ ಕಲಾವಿದರು ಅನ್ನೋ ಟೀಮ್ ಮಲ್ತದು. ಇನ್ನು ಬೇತೆ ಬೇತೆ ಆರ್ಟಿಸ್ಟ್ನಕ್ಲೆಗ್ ವಾ ಟೀಮ್ ಉಡ್ಲಾಯ್ತಿ ಪ್ರತಿಯೊರಿಗಳ ಅವಕಾಶ ತಿಕ್ಕೊಡ್ಪುನ ಉದ್ದೇಶಡು ಬೇತೆ ಬೇತೆ ರೋಲ್ ಮಾತ್ರ ಕ್ರಿಯೇಟ್ ಮಲ್ತದು. ಇನ್ನು ಮಾತ್ರ ಅವಕಾಶ ತಿಕ್ಕೊಡು ಬಂಗ ಬೈದೇರು. ಆಲ್ the ಬೆಸ್ಟ್ ವಿಶ್ವಣ್ಣ ಇರೇಗ್ಲ.
ಹ್ಞೂ, Okay, thanks.
Thank you so much. ಅಂಚನೆ ನಮ್ಮ ಮೇಕಪ್ ದಾರ್ ಉಳ್ಳೇರು ತುಲೆ, ದುಬೈದ ಮೇಕಪ್ ದಾರ್ ಬೇರೆ.
ನಮಸ್ತೆ.
ನಮಸ್ತೆ ನಮಸ್ತೆ. ಬಂಗ ಬಂಗದ ತಿಕ್ಕನಂದ ಅದೇ ಮೇಕಪ್
ಇಜ್ಜಿ ಪಂಚದಾಲ ಇಜ್ಜಿ ಹೊರಪುಂಡು ಯಾ ಸುಮಾರು ವರ್ಷ ಮಕ್ಕಳೇ ಮೇಕಪ್ ಬರ್ಪುಂಡು ದುಬೈಡ್ ಸಾಧಾರಣ ಡ್ಯಾನ್ಸ್ಗೆ ಭರತನಾಟ್ಯಗ್ ಕುಡ್ಲದಕ್ಲ ಉಡುಪಿ ದಕ್ಲ ಪೂರ ಪೂರ ಪ್ರೋಗ್ರಾಮ್ ಎಲ್ಲ ಯಾನೆ ಹೆಚ್ಚಿನ ಅಂಶ.
ಅಂದೆ ಅಂದ ಹಾಂ
ಅಂಡ ಇತ್ತೆ ಮತ್ತಂದ್ರೆ ಕಮ್ಮಿ ಆತನ ಕೊರೋನಾದ ಬೊಕ್ಕ ಕೆಲವು ನಾಟಕ ಮಾತ್ರ ಅವನುಂಡು ಐಟ್ ಒಂಜಿ ಗಮ್ಮತ್ ಕಲಾವಿದರ ನಾಟಕ ವರ್ಷ ಬರ.
ಅನ್ನ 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 thank you ಅಣ್ಣ, Thanks.
ಅಂಚನೆ ನಮ್ಮ
ನಮಸ್ಕಾರ.
ಪಲ್ಲೆ ಡ್ರಾಮಾ ಡ್ರಾಮಾದ ಬಗ್ಗೆ ಎಡ್ಡೆ ಮಲ್ಪ್ಲೆ, ಆಲ್ the best ರೈಸಲ್ಲಿ.
Thank you so much, thank you very. ಒಂಜಿ ಬಾರಿ ಪೊರ್ಲುಡೆ ಒಂಜಿ ಎಂಕ್ಲೆನ ಒಂಜಿ ಕ್ಯಾರೆಕ್ಟರ್ ಪೂರ ಬರೆತಾರೆ. ಐಕ್ ಜೀವ ಕೊರ್ಪುನಂಚಿನ ಒಂಜಿ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಬರೊಂದುಲ್ಲ ಬೊಕ್ಕ ಪೂರ ಆರ್ ನಮ್ಮ.
Thank you so much. ಅಂಚೆ ನಮ್ಮ ಚಿದಣ್ಣ ಚಿದಣ್ಣ ಚಿದನ್ನೆ ಯಾನ್ ಚಿದಣ್ಣನ ಬಗ್ಗೆ ಪನೊಡುಂದಾಂಡ ಎಂಕ್ ಓಪನ್ ಅಪ್ ಅದ ತೆಲಿಪುನು ಕೋಡೆ ಚಿದನ್ನೆ ರಡ್ಡ್ ಮೂಜಿ ಪಂಚ್ ಪಾಡೀರು ಓಪನ್ ಅಪ್ ಆದ ತೆಲ್ತೆ ದಯಪನ್ನಗ ಮನಸ್ಪೂರ್ವಕ ತೆಲ್ತೆ. ಅರ್ನ ಕೆಲವು ಪಂಚಿಂಗ್ ಟೈಮಿಂಗ್ ಎಂಕ್ ಮಸ್ತ್ ಇಷ್ಟ ಆಂಡ. ಅರ್ನ ಕೆಲವು ಬಾಯ್ಬಟ ಬತ್ತಿಜಿಂಡಲ್ಲ ಐನ್ ಕಾಮಿಡಿ ಮುಖಾಂತರ ಕೊನೊದು ತೆಲಿಪಾಯರು. ಮೂಲ ಮಾತ ಪನ್ನೊಂದುಲ್ಲೆ ಒಂಜಿ ಡ್ರಾಮಾದ ಫುಲ್ ಮೈನ್ ಪಿಲ್ಲರ್ ಆರು ಆರು ಈ ಟ್ರ್ಯಾಕ್ಸ್ ಬತ್ತಿಜಿಂಡಲ್ಲ ಇಂಜನ ಮಲ್ತ್ ಪಾತೆರ್ನ ಪೋಪೇರ್ ಪನ್ಪುನ ಉದ್ದೇಶ. ಜನಕುಲು ಮಸ್ತ್ ಹೋಪ್ಸ್ ಇತ್ತೇರು ಇರ್ನ ಮಿತ್ತ್ ಒಣ ತೂತೇರ ಇರ್ ಅಂಚ ಮಸ್ತ್ ಖುಷಿ ಆಂಡ್. ಇರ್ ಎನ್ನ ನಾಟಕ ಆಕ್ಟ್ ಮಲ್ತೊಂದುಲ್ಲ, ಮಸ್ತ್ ಖುಷಿ ಆಂಡ್ ಚಿದಣ್ಣ.
ಎಂಕ್ಲೆಗ್ ಇರ್ನ ನಾಟಕ ಆಕ್ಟ್ ಮಲ್ಪುನ ಸೌಭಾಗ್ಯ.
ಅಂಚ ದಾಲೆ ಅಂಚ ದಾಲೆ.
ಎಂಕ್ಲೆಗ್ ನಿಕುಲು ಕಲಾವಿದರು, ಎಂಕುಲು ಏಪಲ ಒಂಜಿ ಬತ್ತದ ಒಂಜಿ ಚೂರು ದಾಲ ಮಲ್ಪುನ.
ಖಂಡಿತ ಖಂಡಿತಣ್ಣ.
ನಿಕಲ್ನ ನಾಟಕಡ್ ಎಂಕುಲ ಅಭಿನಯ ಮಲ್ತೊಂದುಲ್ಲ, ಅವು ಎಂಕ್ಲೆಗ್ ಮಸ್ತ್.
ಚಿದಣ್ಣ ರೈಸಲ್ಲಿ thank you so much. ಅಂಚನೆ ಹೀರೋ ನಮ್ಮ ನಾಟಕದ ಫುಲ್ ಸೆಟ್ ಆತೇರು ಮೇರು ಓಡಿ ಮುಟ್ಟ ಬಣ್ಣ ಮಸ್ತ್ ಖುಷಿ ಆಪುಂಡು.
ನಮಸ್ಕಾರ.
ಪ್ರಾಕ್ಟೀಸ್ ಆದ್ ಮುಲ್ತ ದುಬೈಡ್ ಪ್ರಾಕ್ಟೀಸ್ ಆದ್ ಆರು ಸಾರ್ಜ ಬೋಡು ಬಣ್ಣ ಮಿನಿಮಮ್ ಟೂ ಅವರ್ಸ್ ಏತ ಉಂಡಾರೆ. ನೈಟ್ ಪತ್ತು ಗಂಟೆ ಮುಗಿಂಡ ಇಲ್ಲಾಗ ಎತ್ತನ ಪದ್ರಾಡರೆ ಒಂಜಿ ಗಂಟೆ ಆಪುಂಡು. ಮಸ್ತ್ ಖುಷಿ ಆಪುಂಡು ಆರು ಆತ್ ಡೆಡಿಕೇಶನ್ ದೀದ್ ಬಣ್ಣ ಕುಡ್ಲದಲ್ಲೇ ಕತ್ತು ಮೂಲು ಪೋಪುಂಡು ಬಣ್ಣಗ ಆತ್ ಟ್ರಾಫಿಕ್ ಉಪ್ಪುಂಡು, ಆತ್ ಹೈವೇಡ್ ಮಾತ ಪೋನಾಗ ಬಂಗ ಬೇರೆ ರಾತ್ರಿ ಪ್ರಾಕ್ಟೀಸ್ ಆದ ಪೋನಾಗ ಇಲ್ಲ ಬರೋ ಕಾಂಡೆ ಆಲ್ಮೋಸ್ಟ್ ಆದಾಪು. Thank you so much ಅಣ್ಣ. ಈರೊಂಜಿ
thanks ಮಸ್ತ್. ಇರ್ನ ಬರಿತಿನ ಸ್ಟೋರಿಲ ಮಸ್ತ್ ಖುಷಿ ಆಗ್ತದೆ. ಐನು ಬೇಲೆ ಮಲ್ಪರೆ ಇಂಕ್ಲ ಖುಷಿ. ಎನ್ನದು ಫಸ್ಟ್ ಅನುಭವ ನಾಟಕ ಆಂಡಲ ಮಸ್ತ್ ಚಾನ್ಸ್ ಕೊಡ್ತೀರಿ.
thank you
Thank you.
thank you ರೈಸಲ್ಲಿ. ಅಂಚನೆ ನಮ್ಮ ನಮ್ಮ ನಾಟಕದ ಮೈನ್ ವಿಲನ್ ಆರೊಂಜಿ ಟೈಮಿಂಗ್ ಪನ್ಪೆದ ಎಂಜಿನ ಒಂಜಿ ವಿಲನ್ ಲೆಕ್ಕನೆ ಮಲ್ಪುವೆರ್ ತೂನಗ ಜಗದೀಶ್ ಶೆಟ್ಟಿ ಕೆಂಚನಗೆರ್ಲ ಪಂಡೇರ್ ಅರೆಗ್ ಇಷ್ಟ ಆಪುನಿ ಕಮ್ಮಿ. ಎಂಕ್ಲೆ ಮುರ ನಮ್ಮ ನಾರ್ಮಲ್ ಸಾಮಾಜಿಕ ನಾಟಕ ಅಗ್ಲೆ ಆರ್ಟ್ ನಾಟಕದಾಗಲೇ ಇಷ್ಟ ಆಪುನಿ, ಬಟ್ ಈರೆಗ್ ಆರ್ ಮಸ್ತ್ ಲೈಕ್ ಮಂತೇರು.
Thank you.
Gautam ಪಂಡ್ದು Actually dancer ಆರ್ ಮಾಡೆಲ್.
Gautam.
ಕುಡ್ಲದಾಗ್ಲೆ ಮಾತ ಬೇರೆ ಒಂಚ ಫೇಮಸ್ ಉಲ್ಲೇರು ದಾವಣ್ಣ ತರ್ಟೀನ್ ಫಾಲೋವರ್ಸ್ ಉಲ್ಲೇರು, ಅದೇ ತರ್ಟೀನ್ ಕೆ ಉಲ್ಲೇರು ಕುಡ್ಲದಾಕ್ಲು ಉಪ್ಪುಂಡು ಏನು ಆಲ್ಮೋಸ್ಟ್. ಎಡ್ಡೆ ಮಲ್ಪೆ, all the best, keep rocking. Main ಈ ನಾಟಕದ ಒಂಜಿ ಪಿಲ್ಲರ್ ಅಂದ್ ಪನೊಲಿ ಅಮ್ಮನ ಕ್ಯಾರೆಕ್ಟರ್ ಮಲ್ಪುವೆರ್ ಮೇರು.
ನಮಸ್ಕಾರ.
ನಮಸ್ಕಾರ. ಎಂಕ್ ಮಸ್ತ್ ಖುಷಿ ಆಂಡ್ ಪನ್ನಗ ಒಂಜಿ ಪ್ರೊಫೆಷನಲ್ ಆರ್ಟಿಸ್ಟ್ ಅತ್ತಾರ್ ಪಂಡ ಬೇಲೆಗ್ ಬೋದು ಮೂಲು ವರ್ಷ ಒಂಜಿ ನಾಟಕ ಮಲ್ಪುಂಡು, ಬಟ್ ಒಂಜಿ ಉಮಸ್ನ ಲೆವೆಲ್ ಡೈರ್ ಆಕ್ಟ್ ಮಲ್ದೇರು ಮಸ್ತ್ ಖುಷಿ ಆಂಡ್, ಮಸ್ತ್ ಫೀಲ್ ಆಂಡ್. ಆಲ್ the best ಇದೆ, ಎಡ್ಡೆ ಮಲ್ಪಲೆ ಬುಲಿಪದಿಲೆ.
Okay, thank you.
All the best, keep rocking. ಅಂಚನೆ ದೀಕ್ಷೋಲ್ಲರ್ ಅಂಚ ಎಡ್ಡೆ ಮನ್ಪು Car ಬೇನೆ ಎಂಚ ಅವಡು ಪನ್ನಗ ಬರ್ಪಿ ವರ್ಷ ಅಂತ ಅಂಚೆ ನಡ್ತೊಂದು ಇಪ್ಪೊಡು ಪ್ರಾಕ್ಟೀಸ್ ಆದ.
Thank you.
All the best, thank you.
Thank you.
ಬುಲಿಪದಿಲ್ಲ feel ಮಲ್ಪು, ಆಲ್ the best.
Okay.
ವಿಶ್ವನನ್ನ ಧರ್ಮಪತ್ನಿ ಉಲ್ಲೇರು ಮೂಲು.
ನಮಸ್ಕಾರ.
ಆರ್ ಪಾಪ ಆರಿಗೆ ಮಸ್ತ್ ಸಪೋರ್ಟ್ ಮನ್ಪೇರು. ಲೇಟ್ ಬತ್ತನಲ್ಲ ಆರಿಗೆ ಕಾಫಿ ಮತ್ತ ಕಂತು ಕೊರ್ಪೇರು, ವನಸ್ಪುರ ಕಂತು ಕೊರ್ಪೇರು.
ವನಸ್ ವನಸ್
ನಾಟಕದ ಬಗ್ಗೆ ಇರೆಗ್ ಎಂಚ ಬಲ್ಲೆ ಒಂಜಿ ರಡ್ಡ್ ಬಾತ್.
ಬಾರಿ ಬಂಗ ಬೈದಾರೆ.
ಆವಡ್ ವಿಶ್ ಮನ್ಪುವೆ.
Thank you so much. ಇರ್ನಲ support ಮಸ್ತ್ ಇತ್ತು. Thank you, thank you, thank you so much. ನಮ್ಮ ಬೇರೆ ಮೈನ್ ಕ್ಯಾರೆಕ್ಟರ್, ಬೇರೆ ವಿಲನ್.
ಸೀಕ್ರೆಟ್.
ಮೈನ್ ಆರು ಲೇಟ್ ಬತ್ತಂಡಲ ಲೇಟೆಸ್ಟ್ ಅದು ಬರ್ಪೇರು ಆರು. ನಮ್ಮ ನಾಟಕದ ಬಗ್ಗೆ ಒಂಜಿ ಎಡ್ಡೆ ಪಾತೆರ ಪನ್ಲೆ. ಆಲ್ the best ಇದೆ ಎಡ್ಡೆ ಮಲ್ಲು.
ಓಕೆ, thank you. ನಮ್ಮ ಕೂಡ ಹರ್ಷ ಒಂದು ರಿಹರ್ಸಲ್ ಮಲ್ತಿನ ತುಯ್ಯ ಎಡ್ಡ ಮಂದಿರ ಪೂರಾಗುಲ್ಲ. ಇನಿ ಎಂಚ ಪುಣ್ಣ ಬೊಕ್ಕ ಬಂತ ಲಾಸ್ಟ್ಗೆ.
All the best, all the best ಮಾತೆರೆಗ್ಲ. All the best, all the best, all the best. ವಿಶ್ವನ ಮಗಳು ಉಲ್ಲೇರು. ಫಸ್ಟ್ ಟೈಮು ಡ್ರಾಮಾ ಆಕ್ಟ್ ಹೋಗ್ಬೋದೆ ನಿರ್ಧಾರ. ಮೈನ್ ಸಿಂಗರ್ ಗೆಡ್ಡ ಸಾಂಗ್ ಪೂರ ಪನ್ಪೇರು ಬಂದಿತ್ತೇರು. ಎಂಚ ಒಂದುಂಡು?
ಮಸ್ತ್ ಖುಷಿ ಆಗುಂಡು.
All the best.
Thank you.
Keep rocking.
Thank you.
ನಮ್ಮ ದೀಪ್ತಿ ಉಲ್ಲೇರು, ಎನ್ನ ಫೇವ್ರೆಟ್ ಆರ್ಟಿಸ್ಟ್ ಈ ಡ್ರಾಮಾದ. ಮಸ್ತ್ ಶೋಕ್ ಮಲ್ಪೇರು, ನ್ಯಾಚುರಲ್ ಅದು ಮಲ್ಪೇರು, ಟೈಮಿಂಗ್ ಮಲ್ಪೇರು. ಪಲ್ಲೆ ನಮ್ಮ ಡ್ರಾಮಾದ ಬಗ್ಗೆ ಒಂಜಿ ರಡ್ಡ್ ಲೈನ್.
ಡ್ರಾಮದ ಕತೆ ಮಸ್ತ್ ಎಡ್ಡೆ ಉಂಡು. Sandeep, you are really really you are inspiration. Are actually ಒಂಜಿ ನಮ್ಮ ಯಂಗ್ ಟ್ಯಾಲೆಂಟ್ ಮಾತಾಡ್ಲತ್ತೆ, ಐಕ್ ಒಂಜಿ ಇನ್ಸ್ಪಿರೇಷನ್ ಅಂದೇ ಬರೋಲಿ. ಅರ್ನ ಮೂಲು ಒಂದು ಬಲೆ ತೆಲಿಪಾಡು ಮತ್ತೆ ಇರ್ನ ಟ್ರೂಪ್ ಇತ್ತು.
ಹ್ಮ್.
ಐಟ್ ಮಾತ ಎಂಕ್ ಮೂಲ್ಕುದೊಂದು ತೋಂದಿದ್ದಾರೆ. ಇತ್ತ ಲೈವ್ ತೂನ ಎಂಗ್ಲೆಗ್ಲ ಖುಷಿ and. All the best.
Thank you.
And to us.
Thank you.
Thank you so much.
Keep rocking. ಬುಲಿಪದಿಲೆ ಜನಕ್ಲೆ. ಆಲ್ the best ಇರೇಗ್. ಅಂಚೆನೆ ನಮ್ಮ ಕಿಟ್ಟಿ ಬಾಯಿಡ ಪಾತೇರಿ ಯಾನ್ ಆರ್ ಮೊಬೈಲ್ ಉಲ್ಲೇರ್ ತುಲೆ. ಅಂಚೆನೆ ವೀಣಾ ಮೇಡಮ್ ಉಲ್ಲೇರ್ ನಮ್ಮ.
ನಮಸ್ಕಾರ.
ವೀಣಾ ಅತ್ತಾವರ ನಮ್ಮ.
ನಮಸ್ಕಾರ.
ಆರು ಆ ಕ್ಯಾರೆಕ್ಟರ್ ಉಂಡತಿ ಅರೆ ಪಕ್ಕ ಸೂಟ್ ಆತನ. ಪ್ರತಿಭಟನೆಗಿಂದ ಬೈದ್ಲೆಕ್ಕ ಆತನಾರು. ಎಡ್ಡೆ ಮಲ್ಪಲೆ. ಆಲ್ the best ಮಾತ್ರ. All the best.
All the best.
Keep rocking. ವಾಗ ಬಲೆ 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 ಕಾರ್ ಬೆನ್ನೆ ಅನ್ಪಲ್ ಇತ್ತ ಸರಿ ಇಲ್ಲ.
ಯಾನ್ ಒಂಚೂರು I
ಸಿಂತಿಬಾಯಿ ಸಿಂತಿಬಾಯಿ ಉಲ್ಲೇರು, ಸಿಂತಿಬಾಯಿ ಉಲ್ಲೇರು. ಇರು ಕೊಂಕಂಡ ಪಾತೆರ್ಲೆ ನಾಟಕದ ಬಗ್ಗೆ.
ಪುರಾಣಕ್ಕೆ ನಮಸ್ಕಾರ.
ಹಾಂ,
आज आमचे ವಾ ಗಳಿಗೆಡ್ ಪುಟುದನಾ म्हणून एक ड्रामा बरो जावन आसा. आतां आमी स्टार्ट करता आसा फर्स्ट सिनार. पुराणी तुमचे आमकां बेसांव जायजे, तुमचे विशेष जायजे. Thank you so much.
Dev ಬರೆ ಕರೋ.
देव बरें करूं.
ವಾ ಗಳಿಗೆಡ್ ಪುಟುದನ ಮಗುಲು, ವಾ ಗಳಿಗೆಡ್ ಪುಟುದನ.